ನಮಸ್ಕಾರ. ಶ್ರೀರಾಗ ಕರ್ನಾಟಕ ಶೈಲಿ ಹಾಗೂ ಹಿಂದೂಸ್ತಾನಿ ಶೈಲಿ ಎರಡರಲ್ಲೂ ಶ್ರೀರಾಗವನ್ನು ಕಾಣಬಹುದು. ಆದರೆ ಎರಡೂ ಪದ್ಧತಿಗಳಲ್ಲಿ ಶ್ರೀರಾಗ ಬೇರೆ ಬೇರೆ. ಕರ್ನಾಟಕ ಶೈಲಿಯಲ್ಲಿ ಸರಿ ಮ ಪ ನಿ ಸ ಸ ನಿ ಪ ದ ನಿ ಪ ಮ ರಿ ಗ ರಿ ಸ, ಸರಿ ಮ ಪ ನಿ ಸ ಸ ನಿ ಪ ದ ನಿ ಪ ಮ ರಿ ಗ ರಿ ಸ. ಖರಹರ ಪ್ರಿಯ ರಾಗದ ಜನ್ಯರಾಗ. ಶ್ರೀ ವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೆ ಶ್ರೀ ವರಲಕ್ಷ್ಮೀ ನಮಸ್ತುಭ್ಯಂ. ಎಂದರೋ ಮಹಾನುಭಾವುಲು, ಎಂದರೋ ಮಹಾನುಭಾವುಲು, అందరికీ వందనములు, ಎಂದರೋ ಮಹಾನುಭಾವುಲು. ಇನ್ನು ಎಷ್ಟೋ ಪಾಪ್ಯುಲರ್ ಕಂಪೋಸಿಷನ್ಸ್ನ ಪಟ್ಟಿ ಬೆಳೀತಾ ಹೋಗುತ್ತೆ ಶ್ರೀರಾಗದಲ್ಲಿ. ಇನ್ನು ಹಿಂದೂಸ್ತಾನಿ ಶೈಲಿಯ ಶ್ರೀ ಎಕ್ಸಾಕ್ಟ್ ಕಾಂಟ್ರಾಸ್ಟ್ ಅಂತಾನೆ ಹೇಳ್ಬೋದು ಎಲ್ಲ ಸ್ವರಗಳಲ್ಲೂ. ಸರ್ಪ್ರೈಸಿಂಗ್ಲಿ ಕರ್ನಾಟಕ ಸಂಗೀತದ ಶ್ರೀ ಆರೋಹಣ ಸರಿಮಪನಿಸ, ಹಿಂದೂಸ್ತಾನಿಯಲ್ಲೂ ಕೂಡ ಸರಿಮಪನಿಸ. ಸರಿ ಮ ಪ ನಿ ಸ ಸ ನಿ ಧ ಪ ಮ ಗ ರೇ ಸ, ಸರಿ ಮ ಪ ನಿ ಸ ಸ ನಿ ಧ ಪ ಮ ಗ ರೇ ಸ. ಪೂರ್ವಿ ಥಾಟ್ಗೆ ಸೇರುವಂಥ ರಾಗ ಹಿಂದೂಸ್ತಾನಿಯ ಶ್ರೀ. ಆ ಲಗನ ಲಾಗಿ ಮೋರಿ ಹರಿ ಚರಣನ ಕಿ, ಲಗನ ಲಾಗಿ ಮೋರಿ ಹರಿ ಚರಣನ ಕಿ, ಚರಣ ಪಾವನ ರಜ ಸೀಸ ಧರನ ಕಿ ಲಗನ ಲಾಗಿ. ಹರಿ ऐसी ವಿಧಿ ಮೋಕೋ ದೇನ್, ಹರಿ ऐसी ವಿಧಿ मोको दीन भवसागर को पार करन की लगन लागी मोरी हरि चरणन की लगन लागी, लगन लागी, लगन लागी। ए।